ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತೊಂದು ಹೊಸ ವಿಡಿಯೋ. ಏನಂದರೆ ಇದು ತುಂಬ ಹಳೆ ವಿಡಿಯೋನೇ, ಮುಂಚೆ ಮಾಡಿ ಇಟ್ಟಿದ್ದೆ ನಾನು, ಅದನ್ನ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಒಂದು ಆನೆ ಮಾವುತರದು, ಅವ್ರು ನಮಗೆ ಗೊತ್ತಿರೋರೇ, ನಮ್ಮ ಫ್ರೆಂಡೇ ಅವರು. ಒಂದು ಟೈಮಲ್ಲಿ ನಾವು ಆನೆ ಹಿಡಿದು ಕ್ಯಾಂಪಿಗೆ ಹೋದಾಗ ಆ ಟೈಮಲ್ಲಿ ವೀಡಿಯೋ ಮಾಡಿದ್ದು, ಅವ್ರ ಜೊತೆ ಮಾತಾಡಿದ್ದು ಒಂದು ವೀಡಿಯೋ ಮಾಡಿದ್ದೆ. ಅದ್ರ ಬಗ್ಗೆ ಕೊನೆ ತನಕ ನಾವು ವೀಡಿಯೋ ನೋಡಿ, ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಇವಾಗಲೇ ನಮ್ಮ ಚಾನಲ್ನ ಹೊಸದಾಗಿ ಯಾರು ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ನಮಗೊಂದು ಲೈಕ್ ಮಾಡಿಬಿಡಿ, ಹಂಗೆ ಒಂದು ಕಮೆಂಟ್ ಹಾಕ್ಬಿಡಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಅವ್ವ ಕಣ್ಣು, ಜೀವ ಕಣ್ಣು, ದೈವ ಕಣ್ಣು, ನಮ್ ಗರ್ವ ಕಣ್ಣು.
ಮತ್ತೆ ಗೆಳೆಯರೇ ಬನ್ನಿ, ಇವಾಗ ಕಾಡಲ್ಲಿ ಅದೇನೋ ಆನೆ ತಿನ್ನಕ್ಕೆ ಅದು ಏನೋ ಮುಂಗಲಂತೆ. ಅಮ್ಮ ಅಮ್ಮ, ಹೋಯ್ತು, ಕೆಸರಾಗೋಯ್ತು. ಕಲ್ಲು ಗಟ್ಟಿ ಇದೆ ಅಂತ ಹಂಗೆ ಬಂದಿದ್ದಕ್ಕೆ ಕಾಲು ಇದಾಯ್ತು, ಪರವಾಗಿಲ್ಲ. ಅವ್ರ ಕಾಲಿಗೆ ಮುಳುಚಿ ಹೊಡೆದು ಬಿಡ್ತು. ನಿಂತ್ಕೊಂಡು ನೋಡ್ತಾವ್ರೆ. ಬನ್ನಿ, ಅದೇನೋ ಮುಂಗಲ್ ಅಂತೆ, ಅದನ್ನ ಕಡ್ಕೊಂಬರಂತ ಹೋಯ್ತಾ ಇದೀವಿ ನಾವು ಎರಡು ಜನ. ಇವ್ರು ನಮ್ಮ ಫ್ರೆಂಡು. ಬನ್ನಿ.
ஆமாம்.
ಹೊಸ ಕಾಡು. ನಾನು ಮತ್ತೆ ಇನ್ನೊಂದು ಕೇಳ್ತಾ ಇದ್ದೀರಾ, ಎಲ್ಲಿ ನಿಮ್ಮ ಆನೆಯಲ್ಲಿ ವಿನಾಯಕ ಅಂತ. ನಾನು ಬೇರೆ ಕ್ಯಾಂಪಲ್ಲಿ ಇದ್ದೀನಿ ಅಲ್ವಾ, ನಮ್ಮ ಕ್ಯಾಂಪಲ್ಲಿ ಇಲ್ಲ. ನಮ್ಮ ಕ್ಯಾಂಪಲ್ಲಿ ನಮ್ಮ ಅಸಿಸ್ಟೆಂಟ್ ನೋಡ್ತಾ ಇದ್ದಾರೆ ನಮ್ಮ ವಿನಾಯಕನ. ನಾವು ಜಯಂತ್ನ ಕರ್ಕೊಂಡು ಇಲ್ಲಿ ಬಂದಿದ್ದೀವಿ. ಬನ್ನಿ, ಅದೇನೋ ಕರ್ಕೊಂಬರೋಣ ಅಂತ ಕರ್ಕೊಂಡು ಹೋಗ್ತಿದ್ದಾರೆ, ಕರ್ಕೊಂಡು ಹೋಗೋಣ. ನವಿಲುಗಿರಿ ಗೆಳೆಯರೆ, ನವಿಲುಗಿರಿ ಆಯ್ತಾ, ಮಳೆ ಬಂದು ಚಂಡೆ ಆಗ್ಬಿಟ್ಟಿದೆ. ಅಣ್ಣ, ಕನ್ನಡ ಅರ್ಥ ಆಯ್ತದಲ್ಲ? ಕನ್ನಡ? ಹಾಂ ಹಾಂ.
நம்மளுக்கு தமிழும் தெலுங்கு தானே வரும்.
ಓಹೋ.
நான் தமிழ் தமிழ்நாட்டான பிறந்தேன்.
ಹಾಂ.
உண்மைதான், தமிழ்நாட்டில் பிறந்தாலும் நம்ம காட்டுவாசி தானே.
ஆமாம் ஆமாம்.
ஆமாம், எல்லாம்.
ஆமாம்.
அந்த சைடு பச்சை மூங்கல் இருக்குது, நம்ம தெரியல.
ಹಾಂ.
வாங்க, நான்
ಸರಿ.
வாங்க அப்படி.
ಇನ್ನೊಂದು ಏನಂದರೆ ಗೆಳೆಯರೆ, ನಾವು ಆನೆಯವರು ಅವರು ಯಾವುದೇ ಇದಾದರೂ ನಾವೆಲ್ಲ ಕಾಡು ಜನನೇ. ಅವ್ರನ್ನ ಆದಿವಾಸಿ ಅಂತ ಕರೀತಾರೆ. ನಾವು ಆದಿವಾಸಿನೇ, ನಾವು ಆದಿವಾಸಿ ಕಾಡಲ್ಲಿ ಜೀವನ ಮಾಡೋ ಒಂದು ಜನ. ಚೆನ್ನಾಗಿದೆ ಪ್ಲೇಸ್ ಇಲ್ಲಿ.
நாங்கள் புதுசாக நிறைய மீன் பிடிச்சி எடுத்துனோம்.
ಹಾಂ.
சேப்பல் மீன்.
ಹಾಂ.
நிறைய பிடிச்சி எடுத்தோம்.
ಓಹೋ.
இங்கே வந்து ஆட்டுக்கெல்லாம் தலை கட்டிட்டு போவோம் நாங்கள் வந்து.
ಓ.
நல்லா பார்த்துக்குவேன் ஏட்டமெல்லாம் இப்படி.
ಹ್ಞೂ, ಇವ್ರು ಇಲ್ಲಿ ಎಲ್ಲ ಬಂದು ಮೀನು ಹಿಡಿತಿದ್ದಾರಂತೆ, ಆಡಿಗೆ ಸೊಪ್ಪೆಲ್ಲ ಕಡ್ಕೊಂಡು ಹೋಗ್ತಿದ್ದಾರಂತೆ ಈ ಪ್ಲೇಸಲ್ಲಿ. ನೋಡಿ, ಎಲ್ಲ ಬತ್ತ. ಇದೊಂದು ಕೆರೆ.
ஆமாம், வாங்க, அங்கேயே போவோம்.
ಹಾಂ.
ನೋಡ್ತಾ ಇರ್ಬೋದು ನೋಡಿ.
அன்னைக்கு பால் அதை கொண்டு வந்து விட்டாதானா அப்போ அது ஃபுல்லாக அதான் வாழ்ந்து நடந்த இடம் அது.
ಹಾಂ. ಇದು.
ஏன் இது இதை இங்கே தெரியுது பாரு, குழி குழியா.
ಹಾಂ.
அதெல்லாம் அதான் நடந்தது.
ವಾ,
ம்.
ಅಲ್ಲೊಂದು ಆನೆ ಇದೆ ಗೆಳೆಯರೆ, ಬಾಲು ಅಂತ ಆನೆ ಹೆಸರು.
ம்.
ಅದು ಇಲ್ಲೆಲ್ಲ ಬಂದು ಇಲ್ಲೇ ರಂಪ ರಾಮಾಯಣ ಮಾಡ್ತಂತೆ ನೋಡಿ, ಹೇಳ್ತಾವ್ರೆ.
எங்கள் அப்பாவுக்கு நல்லா தெரியும் நான் உங்கள் பாஷை.
ಹಾಂ.
எங்கள் அப்பா நல்லா நல்லா பேசுவார்.
ವಾ.
ஆனால் அவருக்கு முடியலைனால இப்போ இங்கே
ಹಾಂ
பேச மாட்டேங்குது.
ಹಾಂ ಹಾಂ.
என்ன அது வருதான்னு பார்ப்போம்.
ಹ್ಞೂ.
வர மாட்டேங்குது,
ಅದು ಕಟ್ಟಾಗಿಲ್ಲ ಅದು ಅದು.
வர மாட்டேங்குதே.
ಹಾಂ, ಅದು.
நான் தான் ஏறி இப்போ வெட்டின மேலே
ಹಾ ಹಾ, ಇವರೇ ಹತ್ತು ಬಿಟ್ಟು ಕಡ್ದಿದೆ ಅಲ್ಲಿ. ಅದು ಆನೆ ತಿನ್ನಕ್ಕೆ, ಆನೆಗೆ ಇದಂತ ಹೇಳಿದ್ರು, ಇದು ಮಾಡೋಕ್ಕೆ ಬನ್ನಿ.
அப்புறம் அந்த தூருக்கு நடணும்.
ಹಾಂ, ಸೂಪರ್ ಆಗಿದೆ ಪ್ಲೇಸ್ ಮಾತ್ರ ಅಲ್ಲಿ, ಬಂಪರ್ ಆಗಿದೆ. ಜಾಗ. ನಮ್ಗೆ ಕಾಡ್ತಾರಲ್ಲ. ಮರ ಬೇರೆ, ದೊಡ್ಡ ಮರ ಬಿದ್ದೋಗಿದೆ, ಕಾಣ್ತಾ ಇದೆಯಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ ಮರ, ಸೂಪರ್ ಆಗಿದೆ ಮರ ಮಾತ್ರ. ಯಾವ ಥರ ನೀಟಾಗಿದೆ ಜಾಗ ಇದು. ಇಲ್ಲಿ ಏನೋ ಗುಂಡಿ ತೆಗೆದಿಟ್ಟಿದೆ, ನೋಡೋಣ ಬನ್ನಿ. ಅವ್ರದ್ದೊಂದು ಫ್ರೆಂಡ್ ತುಂಬ ಒಳ್ಳೆಯವರು, ಅವ್ರು ನನ್ನ ಯೂಟ್ಯೂಬಲ್ಲಿ ನೋಡಿದ್ದಾರೆ ಅಂತೆ ಗೆಳೆಯರು. ಎಲ್ಲ ನಿಮ್ಮಿಂದ ಅದು ಎಲ್ಲ ಯಾವ ಯಾವ ಮೂಲೆಯಲ್ಲೂ ನಮ್ಮ ಕಂಡುಹಿಡಿತಾ ಇದ್ದಾರೆ ಅಂತ ಕಾರಣನೇ ನೀವು. ನೀವು ಒಂಥರ ನಮಗೆ ದೇವ್ರ ಸಮಾನ ನೀವು ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ. ಏನಕ್ಕಾದ್ರೆ ಏನು ಯಾವುದೋ ಹಂದಿ ಮಾಡಿರೋ ಕೆಲಸ ಇದು, ದೇವ್ರ ಸಮಾನ ನೀವು. ಏನಕ್ಕಾದ್ರೆ ಯಾವ ಮೂಲೆಯಲ್ಲಿ ಹೋದರೂ ನನ್ನ ನೋಡಿದ್ರೆ ಒಬ್ಬ ಆದರೂ ಕಂಡು ಹಿಡಿದ್ಬಿಟ್ಟು ನಾನು ನಿಮ್ಮ ಯೂಟ್ಯೂಬಲ್ಲಿ ನೋಡಿದ್ದೀನಿ ಅಂತ ಹೇಳ್ತಾರೆ. ಖುಷಿ ವಿಷಯ ಅಲ್ವಾ? ಇದಕ್ಕೆಲ್ಲ ಕಾರಣ ನೀವೇ. ನಿಮ್ಮ ಋಣ ನಾನು ಮರೆಯಲ್ಲ. ನೋಡ್ತಾ ಇದ್ದೀರಲ್ಲ ಎಲ್ಲ ಇದು ಹಂದಿ ಕೆಲಸ ಗೆಳೆಯರೆ, ಕಾಡಂದಿ. ಏನಕ್ಕೆ ಹಿಂಗೆ ತೋಡಿಟ್ಟಿದೆ ಅಂದರೆ, ಇಲ್ಲಿ ಒಂದು ಬೇರು ಬರುತ್ತೆ, ಹಂದಿಗೆ ತುಂಬ ಇಷ್ಟ. ಆ ಬೇರ್ನ ತಿಂತವೆ ಅವು. ಈ ಥರ ನೋಡಿ, ಅಲ್ಲೆಲ್ಲ ಏನು ಮಾಡಿದೆ ನೋಡಿ, ಹಂದಿಗಳು ಮಾಡೋ ಕೆಲಸ ಇದು. ಅಲ್ಲಿ ಕಡಿತಾ ಇದ್ದಾರೆ ಪಾಪ. ಬನ್ನಿ, ನಾನು ನಮ್ಮ ಯೂಟ್ಯೂಬಲ್ಲಿ ನೋಡಿದ್ದಾರೆ ಅಂತ ಹಂಗೆಲ್ಲ ಹೇಳ್ತಾ ಇದ್ದಾರೆ. ನನ್ನ ಬಗ್ಗೆ ತುಂಬ ಖುಷಿಯಾಗಿ ಮಾತಾಡಿದ್ರು. ಎಲ್ಲದಕ್ಕೆ ನೀವೇ ಕಾರಣ. ನೋಡಿ, ಬಿದಿರು ಬಿದ್ದೋಗ್ಬಿಟ್ಟಿದೆ. ಆನೆಗೆ ನಾವು ಇದು ಕಟ್ಕೊಳೋಣ ಅಂತ ಬಂದಿರೋದು, ಅಂತ ಹೇಳೋದು ಕಳ್ಳೆ, ಮತ್ತು ಇದರಲ್ಲಿ ಕನರ್ ಮಾಡ್ತೀವಿ. ಹೆಂಗಿದೆ ಕಾಡು ನೋಡಿ ಬನ್ನಿ, ಸ್ವಲ್ಪ ಒಳಗೆ ಹೋಗಿ ನುಗ್ಗಿ ನೋಡೋಣ. ಈ ಥರ ಯಾರಿಗೂ ಸಿಗಲ್ಲ ಗೆಳೆಯರೆ, ಈ ಥರ ಒಂದು ಚಾನ್ಸ್ ಅನ್ನೋದು ಯಾರಿಗೂ ಸಿಗಲ್ಲ. ನಮ್ಮನ್ನ ಬೇರೆ ನಾವು ಬಂದಿರೋದು, ನಾವು ಆ ಕಾಡನ್ನು ಹಿಡಿದು ಬಿಟ್ಟು ಈ ಕ್ಯಾಂಪಿಗೆ ಕೊಡೋಣ ಅಂತ ಹಂಗೆ ಕರ್ಕೊಂಬಂದಿದ್ದು. ಹಂಗೆ ಒಂದು ಇರಿ ಅಂತ ಹೇಳಿದ್ರು. ಓ ಹಾಂ ಹಾಂ ಅಣ್ಣ, ಸರಿ ಸರಿ, ಕಡ್ದಾಕ್ಬಿಟ್ಟಿದ್ದಾರೆ ಕರೀತೆ.
மூங்கல் கிடக்குதா?
ಹಾಂ
மூங்கல் கிடக்குதா?
வாங்கண்ணா, பாருங்க இங்க.
பச்சை மூங்கல் கிடக்குதான்னு கேட்டேன்.
இதுதான், இதை சொல்றதா?
இல்லை இல்லை, பெரிய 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 மூங்கல் எங்கிட்டு பார்க்குறான். சரி பாலு உட.
ம்
இல்லை இல்லை இல்லை, நடங்க இல்லை.
இல்லையா? ನೋಡಿ, இங்க என்ன சொல்றது, காட்டுல இருக்கிற இதெல்லாம் வருதா?
ம்
இது எதுக்கு நீங்க இது பண்றீங்க இதை?
எது?
இது
காப்பி கோலை.
ஓஹோ, அப்படியா?
காப்பி குடிக்க. இல்லை குடி, சோறு குடி வைக்கலாம்.
அப்படியா?
ம்
ಐಸ್ ಗೆಳೆಯರೇ, ಇವ್ರು ಏನು ಮಾಡ್ತಾರೆ ಗೊತ್ತಾ? ಇದ್ರ ತುಂಬ ವಿಶೇಷ ಏನು ವಿಷಯ ಗೊತ್ತಾ? ಇದನ್ನ ಏನಕ್ಕೆ ಹಿಂಗೆ ಕಟ್ಕೊಂಡಿದ್ದಾರೆ ಗೊತ್ತಾ? ಕಾಫಿ ಲೋಟ ಮಾಡೋಕ್ಕೆ ಅಂತೆ. ಇಲ್ಲಿಂದ ಕಡ್ದಾಕಿ ಇಲ್ಲಿ ಒಂದೊಂದು ಕಾಫಿ ಟೀ ಮಾಡ್ಬೋದು, ಮತ್ತು ಅನ್ನ ತಗೊಂಡು ಹೋಗೋಕ್ಕೂ ಇದು ಆಯ್ತದೆ ಅಂತೆ ಅದು.
சாதம் வைக்கலாம், குழம்பு வைக்கலாம், கீரை குழம்பு பண்ணலாம், சாப்பாடெல்லாம் பண்ணலாம், எல்லாமே பண்ணலாம்.
ಹಾಂ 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 ಹ್ಞೂ ನೋಡಿ, ಎಲ್ಲ ಅನ್ನ ಸಾಂಬಾರು ಎಲ್ಲ ತಗೊಂಡು ಹೋಗ್ಬೋದಂತೆ ಇದರಲ್ಲಿ.
இல்லை.
ನೋಡಿ, ಕಾಣ್ತಾ ಇದೆ ನೋಡಿ. ನೋಡಿ, ನಮಗೆ ಗೊತ್ತಿತ್ತು, ಆದ್ರೆ ಅವರಿಂದ ಕೇಳಿದ್ದು ಈ ಥರ ಎಲ್ಲ ಮಾಡ್ತಾರಂತ. ಈಗ ಯಾರು ಈ ಥರ ಮಾಡಲ್ಲ ಗೆಳೆಯರು, ಯಾರು ಮಾಡ್ತಾರೆ ಹೇಳಿ? ಎಲ್ಲ ಒಂಥರ ಟೆಕ್ನಿಕ್. ಬಾಕ್ಸ್ ಬಂದಿದೆ, ಟಿಫನ್ ಬಾಕ್ಸ್ ಬಂದಿದೆ, ತಟ್ಟೆ ಬಂದಿದೆ, ಇಲ್ಲೆಲ್ಲ ಆ ಥರ ಇಲ್ಲ ಇವಾಗ ಟ್ರೆಂಡ್ ಇದು. ಇವ್ರು ಸೇಮ್ ನಮ್ಮ ಥರನೇ, ನಮ್ಮ ಇವರೇ, ಆದರೆ ಅವರು ನೋಡಿ ಎಲ್ಲ ಕಾಡದು ಟೆಕ್ನಿಕ್ ಯೂಸ್ ಮಾಡ್ತಾವ್ರೆ. ಕಾಡಲ್ಲಿ ಜೀವನ ಮಾಡೋಕೆ ಏನೇನು ಮಾಡ್ಬೇಕು ಅನ್ನೋದ್ರ ಬಗ್ಗೆನೇ ಇದು ಮಾಡ್ತಾವ್ರೆ. ಶಾಕ್ ಆಯ್ತು ನನಗೆ, ತುಂಬ ಖುಷಿ ಆಯಿತು. ಇವಾಗನೂ ಈ ಥರ ಯೂಸ್ ಮಾಡ್ತಿದ್ದಾರಾ ಅಂತ. ನಮ್ಮ ಜಮಾನದಲ್ಲಿ ನಮ್ಮ ತಾತ ಎಲ್ಲ ಈ ಥರ ಮಾಡ್ತಿದ್ರಂತೆ.
ம்
ನಮ್ಮ ತಾತ ಎಲ್ಲ ಅಪ್ಪ ಅಮ್ಮ ಅಪ್ಪ ಪಂಡಿಗಿಟ್ಟಿರ್ದಂಗಲ್ಲ ಇಂದ ಮಾದಿರಿ.
ஆ ஆமாம். ம் அந்த மாதிரி இப்போ நாமளும் பண்ணிட்டு கிடக்குறோம்.
ಆಮ ಅಪ್ಪ ಹಂಗೆ ಯಾವಾಗ ನಮ್ಮ ತಾತ ಮುತ್ತಾತ ಎಲ್ಲ ಈ ಥರ ಬಿದ್ರಿಂದ ಏನೋ ಉಪಯೋಗ ಮಾಡ್ತಿದ್ರು ನೋಡಿ.
ம்
ಇಲ್ಲಿ ಕಡ್ದು ಇಲ್ಲಿ ಕಡ್ದು ಇದೊಂದು ಲೋಟ, ಇಲ್ಲೊಂದು ಇದು ಬರ್ತದೆ ಅಲ್ವಾ, ಅಲ್ಲಿ ಲೋಟ ಆಯ್ತದೆ ಅದು. ಅದರಲ್ಲಿ ಅನ್ನನೂ ಹಾಕೋಬೋದು, ಪಾರ್ಸಲ್ ಮಾಡ್ಕೋಬೋದು, ಸಾಂಬಾರು ಹಾಕೋಬೋದು, ಎಲ್ಲ ಮಾಡ್ಕೋಬೋದು.
ம் ஆமாம். ம்
ನೋಡಿ, ನಮ್ಮ ಕಾಡಿನ ಈ ನಮ್ಮ ಬಡವ್ರ ಪರಿಸ್ಥಿತಿ ಹೆಂಗೆ, ಮನಸ್ಥಿತಿ ಹೆಂಗೆ ನೋಡಿ. ಅವ್ನು ಚಂದ ಇರ್ತದೆ ಅಷ್ಟೇ, ಒಂದು ಯಾವ ಥರ ಅಂದರೆ ಹೇಳೋಕ್ಕಾಗಲ್ಲ, ಆ ಥರ ಚಂದ ಇರ್ತದೆ. ಆನೆ ಕೂಗ್ತಾ ಇದೆ, ಕೇಳಿಸಿರ್ಬೋದು. ಅಣ್ಣ ಕೊಡುங்க, ನಾ ಬಿಟ್ರೆ ಕೊಡುங்கಣ್ಣ. ಹಿಂಗೆ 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 வெட்டட்டுமா?
ம் ஆ
ಹಿಂಗೆ எங்கே வெட்டன்னு சொல்லுங்க, நான் வெட்டுறேன்.
எங்கே?
இந்த மாதிரி கத்தி, இந்த மாதிரி கத்தி அங்கே இருக்குது, தலை வெட்டுற கத்தி.
இந்த மாதிரி ನಾವು நாம யூஸ் பண்ணுறது.
ம்.
இந்த கொக்கை மாதிரி இல்லை, அந்த மாதிரி சேம்.
எங்கள் ஊரில் நிறைய கடை, நிறைய கடை.
ನಮ್ಮ ஊர்ல அப்படி தானே.
ஒரு கத்தி 1000 ரூபா.
ಓ, 1000 ரூபா.
ம்.
ಗೆಳೆಯರ, ಒಂದು ಕತ್ತಿ 1000 ರೂಪಾಯಿ ಅಂತ ಅವ್ರ ಊರಲ್ಲಿ. ನಮ್ಮ ಊರ್ಲೆ
ம்.
350, 350, 350க்கு, 350 பண்ணுறாங்க.
ம்.
நான் யானைக்குன்னு பார்த்தா நான் என்ன தெரியுமா நினைச்சேன்?
ம்.
யானைக்கு எதை சாப்பிட்றதுக்கு ஏதாவது வெட்டுறாங்களான்னு நினைச்சேன் நான்.
ஆ, இல்லை இல்லை, டீ சாப்பிட்றது தான்.
ஆ. டீ சாப்பிட்றதுக்கு கப்பு பண்ணுறீங்க.
ம் ம்.
இதால் கப்பு நல்லா வருது. உங்களை நான் யூடியூப்பில் போட்டு இதெல்லாம் உங்களை பார்க்குறாங்க நம்ம ஃப்ரெண்ட்ஸு.
ஓ ஓ.
ஆமாம்.
சரி சரி, போட்டுங்கண்ணா.
ಇವರು ನನ್ನ ಯೂಟ್ಯೂಬಲ್ಲಿ ಮುಂಚೆನೇ ನೋಡಿದ್ದಾರೆ ಅಂತೆ. ಇವ್ರ ಬಗ್ಗೆ ಕಮೆಂಟ್ ಮಾಡಿ. ತುಂಬ ಒಳ್ಳೆ ಜನ, ನನಗೆ ತುಂಬ ಇಷ್ಟ ಆಯಿತು.
ம் ம்.
ಅಪರೂಪ ಗೆಳೆಯರೆ, ಈ ಥರ ಜನರು ಸಿಗೋದು ಅಪರೂಪ. ಈ ಕಾಲದಲ್ಲೂ ಇಂಥ ಒಳ್ಳೆ ಮನಸ್ಸು ಇರೋರು ಸಿಗ್ಬೇಕಂದ್ರೆ ಖುಷಿ ಪಡೋ ವಿಷಯ. ಈ ಥರನೂ ಜೀವನ ಮಾಡ್ತಿದ್ದಾರೆ ಅಂತ ನಿಮಗೆ ನಾನು ತಿಳಿಸ್ಬೇಕಂತಲೇ ಇದ್ರ ಬಗ್ಗೆ ನಾನು ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರೋದು, ಕಾಡಿನ ಮಕ್ಕಳಂತ. ನೋಡಿ, ಇದನ್ನ ಇಟ್ಕೊಂಡು ನಾವು ಒಂದು ಕಾಫಿ ಕುಡಿಯೋಕ್ಕೆ ಒಂದು ಕಪ್ಪು ರೆಡಿ ಮಾಡ್ತೀವಿ. ಆ ವಿಡಿಯೋನೂ ನಾನು ನಿಮಗೆ ಹಾಕ್ತೀನಿ, ಆಯಿತಾ? ಹಂಗಾಗಿನೇ ಈ ಥರ ವಿಡಿಯೋ ಎಲ್ಲ ಮಾಡ್ತಾಯಿದ್ದೀವಿ ನಾವು. ಇನ್ನೂ ತುಂಬ ಥರದ ಜೀವನ ಮಾಡ್ತೀವಿ ಗೆಳೆಯರೆ. ತಟ್ಟೆ ಇಲ್ಲ ಅಂದರೆ ಎಲೆಯಲ್ಲಿ ನಾವು ಊಟ ಮಾಡ್ತೀವಿ. ಆ ಥರ ಒಂದು ಇದಿದೆ, ಅದನ್ನೆಲ್ಲ ತಿಳಿಸೋಣ ನೋಡಿ.
போங்க.
ಸರಿ ಅಣ್ಣ, ವಾಂಗಣ್ಣ, ಹೋಯ್ತಾ ಇದ್ದೀವಿ. ಆಯಿತು. ಇದು ಪண்றீங்களா? இதை இப்போ பண்ணுறீங்களா? கப்பு இதில் அங்கே கேம்பில்.
ஆமாம். ஆ.
ம், சரி. கை கை பார்த்துக்குங்க. ನೋಡ್ತಾ ಇರ್ಬೋದು.
என் கையில் முழுசாக அந்த இதுதான் இருக்கும்.
ಹ್ಞೂ.
கத்தி வெட்டு தான்.
ஆமாம். ஓ, நாம அப்படிதான். இங்கே நம்மக்கிட்டேயே கையில் இங்கே பாருங்க, இதெல்லாம் வெட்டினதான் கையில்.
ம் ம். இங்கே வாங்க, இந்த இது இருக்குதே, இங்கெல்லாம் தெரியுதே.
ஆ. ம்.
இதெல்லாம் சின்ன வயசில் யானை ஏறி தலை வெட்டி அங்கே மரத்தில் டாப்பில், அந்த மரம் டாப் இருக்குது.
ம். ஆ.
அங்கே என்ன அந்த கையை இப்படி இப்படியெல்லாம் வெட்டிருச்சுண்ணா, இப்படியெல்லாம் வெட்டிருச்சு.
ம். ம்.
சரி, ரத்தம்.
ஆ.
அப்படி எப்படி கீழே இறங்கிட்டு வருவேன்?
ஆமாம் ஆமாம்.
அப்புறம் என்ன பண்ணுறது? அப்படி எப்படி தொப்பி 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 இறங்கிட்டு வந்தது தான் கீழே.
ஆமாம் ஆமாம். மரத்தில் அப்படியானா கஷ்டம்.
ம்.
இங்கே ನೋಡಿದ್ರ ಗೆಳೆಯರೇ?
நான்லாம் ஃபஸ்ட்டும் 1000 மரத்தில் ஏறணும்.
ಹಾಂ. ಹಾಂ.
ஒரு மரத்தில் ஏறணும் வச்சுக்கோ, அந்த மரத்தில் அப்படியே தாண்டி தாண்டி போவேன்.
ஆமாம், நம்ம காட்டில் இருக்க எல்லாரும் அப்படிதானே.
ம்.
ಮರ ಹತ್ತಿ ಮರ ಹತ್ತಿ ಹೋಯ್ತಾ ಇರ್ತೀವಿ.
ஆமாம்.
ಇವ್ರದ್ದು ಕತೆ, ಇವ್ರ ಸ್ಟೋರಿ ಕೇಳಿದ್ರೆ ನಿಮ್ಗೆ ಬೇಜಾರಾಯ್ತದೆ ಗೆಳೆಯರೇ. ಆ ಥರ ಒಂದು ಕಣ್ಣೀರು ವಿಷಯ ಇವ್ರ ಕತೆ ನಂಗೆ ತುಂಬ ಇಷ್ಟ ಆಗೋದ್ರಿ ಇವರು. ಅದಕ್ಕೆ ಇವ್ರ ಜೊತೆಲಿ ಒಂದು ವೀಡಿಯೋ ಮಾಡ್ಬೇಕಂತ ಹೇಳ್ಬಿಟ್ಟು ಇವ್ರು ಕಾಡಿಗೆ ಕರೆದ್ರೆ ಅದೇ ಗ್ಯಾಪಲ್ಲಿ ವೀಡಿಯೋ ಆನ್ ಮಾಡ್ಬಿಟ್ಟಿದ್ದೀನಿ. ಅವರು ಫ್ಯಾಮಿಲಿ ಸ್ಟೋರಿ ಕೇಳಿದ್ರೆ ಕಣ್ಣೀರು ಇದು ಮಾಡ್ತೀರಾ.
ஆ, இருக்கு, முள்ளு இருக்கு.
ಆ ಥರ ಅವರು ಸ್ಟೋರಿ ನೀವು ಕೇಳಿದ್ರೆ ಬೇಜಾರು ಮಾಡ್ಕೊಳ್ತೀರಾ ಅಂಥ ಒಂದು ಕಣ್ಣೀರು ಕಣ್ಣೀರು ಸ್ಟೋರಿ. ನಾನೇ ಕೆಲಸ ಮಾಡೋರಂದ್ರೆ ಆ ಥರ ಗೆಳೆಯರೆ, ತುಂಬ ಬೇಜಾರಾಗೋ ವಿಷಯಗಳೇ ತುಂಬ ಇರೋದು. ಪರವಾಗಿಲ್ಲ, ನಡಿங்க வரேன். எத்தனை வருஷம் ஆச்சு நீங்கள் வேலை பண்ணுறது இங்கே?
எங்கே?
இந்த கேம்பில்?
இங்கே அது சொல்ல கணக்கே இல்லைண்ணா அது.
சின்ன வயசில்?
ஆமாம்.
சின்ன வயசுன்னா எவ்வளோ இருக்குது?
சின்ன வயசுலன்னா ஒரு வயசான வச்சுக்கோங்க.
ஆ.
ஒரு வயசுல நான் ஒரு கொஞ்ச நாள் அங்கே இருந்தேன் ஊரில்.
ஆ.
அப்புறம் திரும்ப இங்கே அம்மாங்க கூப்பிட்டு வந்துட்டாங்க.
அப்படி.
ம்.
ಸಣ್ಣ ವಯಸ್ಸಿಂದನೂ ಇದೇ ಕೆಲಸ, ಆನೆ ಕೆಲಸ ಇವರು. ಎಲ್ಲರೂ ನಮ್ಮ ಆನೆಯವ್ರಂದ್ರೇ ಈ ಕೆಲಸ ಏನಣ್ಣೆ?
ஆமாம்.
ನಮ್ಮ ಯಾನೆ ಪಣ್ಣ இப்படி தான்.
யானை வேணாம், அப்படி தான் இருக்கும்.
ಹ್ಞೂ.
நான் இருந்தா
ಊರು ಬಿಟ್ಟಾದ್ರೆ ಕೆಲಸ ಮಾಡಬೇಕು, ಯಾವ ಈ ಜಾಗ ಬಿಟ್ಟಾದ್ರೆ ಕೆಲಸ ಮಾಡಬೇಕು. ಆನೆ ಅಂದರೆ ಎಲ್ಲ ಕಡೆ ಇರಬೇಕು.
ம்.
ಏನಣ್ಣೆ?
ஆமாம்.
ಅವ್ರು ಏನು ಕಪ್ ಮಾಡ್ತಾರೆ ಅದನ್ನ ಇವಾಗ ವೀಡಿಯೋ ಮಾಡೋಣ ಬನ್ನಿ. ನೀಟಾಗಿ ವೀಡಿಯೋ ಮಾಡಿ ನಿಮ್ಗೆ ತೋರ್ಸೋಣ. ಕಾಯ್ತಾ ಇರಿ, ನೆಕ್ಸ್ಟ್ ವೀಡಿಯೋ ವೇಟಿಂಗ್. ಇದರಲ್ಲಿ ನಾವು ಏನು ಮಾಡ್ತೀವಿ ಅನ್ನೋದ್ರ ಬಗ್ಗೆ ನೀವು ಕಾಯ್ತಾ ಇರಿ. ಕಾಯ್ತಾ ಇರ್ತೀರಲ್ಲ ಗೆಳೆಯರೆ, ಮತ್ತೆ ಸಿಗೋಣ. ಬಾಯ್ ಗೆಳೆಯರೆ. வெட்டுற வீடியோ பண்ணுறேன்.